ನಮಸ್ತೆ, ನಾನು ಮೊಹಮ್ಮದ್ ರಫೀಕ್ ದರ್ಬೆ ಅಂತೇಳಿ Puttur ಸರಕಾರಿ ಆಸ್ಪತ್ರೆಯಲ್ಲಿ ಕಳೆದ ಸಲ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯನಾಗಿದೆ. ಈಗ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ಆಸ್ಪತ್ರೆಯ ರೋಗಿಗಳ ಪಾಲಿಗೆ ಒಂದು ಸಹಕಾರ ಮಾಡುವ ರೀತಿಯಲ್ಲಿ ನಾನು ಪ್ರತಿದಿನ ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಇರ್ತೇನೆ. ಈ ನಿಟ್ಟಿನಲ್ಲಿ ಮೊನ್ನೆ ನಡೆದ ಒಂದು ಘಟನೆಯನ್ನು, ಆ ಸಂದರ್ಭದಲ್ಲಿ ನಾನು ಆಸ್ಪತ್ರೆಯಲ್ಲಿ ಇರಲಿಲ್ಲ. ಆಶಾಪುತ್ರಯರು ಒಬ್ಬ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಮಾಡಿದರ ವಿಚಾರವಾಗಿ ನಾನು ಆಶಾಪುತ್ರಯರಲ್ಲಿ ವಿಚಾರವನ್ನು ಕೇಳಿಕೊಂಡೆ. ಕೇಳ್ಕೊಳ್ಳುವಾಗ ಯಾಕೆಂದರೆ ಅವನು ದರ್ಪದಿಂದ ಮಾತಾಡಿದ ವಿಚಾರವಾಗಿ ಅವರು ರೋಗಿ ಹತ್ರ ಹೋಗುವಾಗ ಅವರೊಟ್ಟಿಗೆ ಜೈನಬ ಮೇಡಮ್, ಡಾಕ್ಟರ್ ಜೈನಬ ಮೇಡಮ್ ಅಂತ ಇದ್ದರೆ ENT ಅವರು ಸಹ ಇದ್ದರು. ಈ ಬಗ್ಗೆ ಸರಿಯಾಗಿ ಸಮರ್ಪಕವಾಗಿ ಕೇಳಿದ ಸಂದರ್ಭದಲ್ಲಿ ಅವರು ಹೇಳಿದರು, ಮಹಿಳಾ ವಾರ್ಡಲ್ಲಿ, ಮಕ್ಕಳ ವಾರ್ಡಲ್ಲಿ ಮಹಿಳೆಯರು ಇರುವಾಗ ಹೋಗುವಾಗಿಲ್ಲ, ಅವರಲ್ಲಿ ನಾವು ವಿನಂತಿ ಮಾಡಿಕೊಳ್ಬೇಕಾದ ನಮ್ಮ ಕರ್ತವ್ಯ. ವಿನಂತಿಯ ಮಧ್ಯೆಯಲ್ಲಿ ಏಕಾಗಿ ದರ್ಪದಿಂದ ಮಾತಾಡಿದಾಗ ನಮಗೆ ಅಲ್ಲಿ ಮುಖಭಂಗ ಆಗಿದೆ, ತುಂಬ ನಮಗೆ ಕರ್ತವ್ಯಕ್ಕೆ ಅಡ್ಡಿಯಾಗಿದೆ. ಈ ಸಂದರ್ಭದಲ್ಲಿ ನಾವು ಆಸ್ಪತ್ರೆಯ ಯಾರು ಜವಾಬ್ದಾರಿಯುತವಾದಂಥ ಒಂದು ವ್ಯಕ್ತಿಗೆ ನಾವು ಫೋನ್ ಮಾಡಿದೆವು. ಫೋನ್ ಮಾಡಿ ಅಲ್ಲಿಂದ ನಮಗೆ ಫೋನ್ ಕರೆಯನ್ನು ಸ್ವೀಕರಿಸಿದ ಕಾರಣ ನಾನು ಆರೋಗ್ಯ ಅಧಿಕಾರಿಗಳಲ್ಲಿಯೂ ನಾನು ಇದರ ಬಗ್ಗೆ ಮಾತನಾಡಿದೆ. ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮಾತಾಡಿದಾಗ ನನಗೆ ಅಲ್ಲಿಂದ ಆ ವ್ಯಕ್ತಿಯ ಬಗ್ಗೆ ಕಂಪ್ಲೇಂಟ್ ಕೊಡುವ ವಿಚಾರವಾಗಿ ಬಂತು ಅಂತೇಳಿ ಅವರು ಹೇಳಿದರು. ಅದಕ್ಕಾಗಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಅಲ್ಲಿಗೆ ಮುಗಿಯಿತು. ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವನನ್ನು ಸ್ಟೇಷನಲ್ಲಿ ವಿಚಾರಣೆ ಮಾಡಿದ್ದಾರೆ, ಮತ್ತು ಮುಂದೆ ಏನಾಗಿದೆ ಅಂತೇಳಿ ನಿಮಗೆಲ್ಲರಿಗೆ ಗೊತ್ತುಂಟು. ಆದರೆ ಹೇಳೋದು ನಾನು ಒಂದು ವಿಚಾರ, Puttur ಸರಕಾರಿ ಆಸ್ಪತ್ರೆಯಲ್ಲಿ ಕಳೆದ 7 ವರ್ಷದಿಂದ ಡಾಕ್ಟರ್ ಆಶಾ ಜ್ಯೋತಿಯವರು ಕೆಲಸ ಮಾಡ್ತಿದ್ದಾರೆ. ಯಾವುದೇ ಒಂದು ರೋಗಿಗಳು ಅವರ ಮೇಲೆ ಇಲ್ಲಿವರೆಗೆ ಕಂಪ್ಲೇಂಟ್ ಮಾಡಿದ ವಿಚಾರ ಇಲ್ಲ. ಅವರ ಅವಧಿಯಲ್ಲಿ 5 ಜನ ಮುಸ್ಲಿಂ ವೈದ್ಯರುಗಳು ಸೇವೆ ಮಾಡಿದ್ದಾರೆ. ಈಗಾಗಲೇ ಜೈನಬ ಮೇಡಮು ಅವರೊಟ್ಟಿಗಿದ್ದಾರೆ. ಇಲ್ಲಿ ಏನು ವಿಚಾರ ಅಂತ ಹೇಳಿದರೆ, ಆಸ್ಪತ್ರೆಯ ವೈದ್ಯರುಗಳು ತಮ್ಮ ಜೀವದ ಹಂಗು ತೊರೆದು ರೋಗಿಗಳಿಗೆ ಹೋಗಿ ಕೆಲಸ ಮಾಡ್ತಾರೆ. ಈ ಸಂದರ್ಭದಲ್ಲಿ ವೈದ್ಯರುಗಳ ವಿರುದ್ಧ ಯಾವೊಬ್ಬ ರೋಗಿಗಳೂ ತೊಂದರೆ ಮಾಡದ ಸಂದರ್ಭದಲ್ಲಿ ಸಾರ್ವಜನಿಕರು ಬಹಳ ಜಾಗ್ರತೆಯಿಂದ ವರ್ತಿಸಬೇಕಾಗಿದೆ. ಯಾಕೆಂತಂದರೆ ಆಸ್ಪತ್ರೆ ಅಂತ ಹೇಳಿದರೆ ಕಳೆದ 5-7 ವರ್ಷದ ಹಿಂದೆ, ಈಗ ನಾನು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯನಾಗಿ ಸಂಜೀವ ಮಠಂದೂರ ಅವಧಿಯಲ್ಲಿ ರಕ್ಷಾ ಸಮಿತಿಯಲ್ಲಿ ನಾನಿದ್ದೆ. ಆ ಸಂದರ್ಭದಲ್ಲಿ ಇಲ್ಲಿ ಹೇಳಬೇಕಂತ ಹೇಳಿದರೆ 4 ವೈದ್ಯರುಗಳಿದ್ದರು. ಅದರ ನಂತರ ಇಲ್ಲಿ 17 ವೈದ್ಯರುಗಳು ಕೆಲಸ ಮಾಡ್ತಾಯಿದ್ದರು. ಯಾಕೆಂತ ಹೇಳಿದರೆ ಹಿಂದೆ ನಾವು ಬರುವ ಮೊದಲು ಹೊರಗಿನಿಂದ ಡಾಕ್ಟರ್ ಅನಿಲ್ ಅವರು ಹೆರಿಗೆಗೆ ಬರ್ತಾಯಿದ್ರು.
ಅವರು ಬಂದು ತಿಂಗಳಿಗೆ ಒಂದು 4 ಸಿಸೇರಿಯನ್ ಎಲ್ಲ ಆಗ್ತಾಯಿತ್ತು. ಬಾಕಿ ಸಂದರ್ಭದಲ್ಲಿ ದಾದಿಯರು ಹೆರಿಗೆ ಮಾಡ್ತಾಯಿದ್ರು. ಬಟ್ ಆಶಾ ಪುತ್ತೂರಾಯರು ಬಂದ ನಂತರ ತಿಂಗಳಿಗೆ 150 ಹೆರಿಗೆಯಷ್ಟು ಆಗ್ತಾಯಿತ್ತು. ಇಲ್ಲಿ ಡಾಕ್ಟರ್ ಅಜಯ್ ಅವರ ಸೇವೆ, ಇಲ್ಲಿ ಎಲ್ಲ ವೈದ್ಯರುಗಳ ಸೇವೆ ತಮ್ಮ ಸಮಯದ ಅವಧಿಗಿಂತ ಹೆಚ್ಚು ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಆಸ್ಪತ್ರೆಗೆ ನಾನು ಪ್ರತಿದಿನ ಅಂದರೆ ವಾರದಲ್ಲಿ 4 ದಿನ ನಾನು ಖಂಡಿತ ಬರ್ತಾಯಿದ್ದೆ. ಯಾಕೆಂತ ಹೇಳಿದರೆ ರೋಗಿಗಳ ಆ ಒಂದು ಸಂಬಂಧವನ್ನು ಇಟ್ಟುಕೊಂಡು ಅವರಿಗೆ ಸಹಕಾರ ಮಾಡುವಂಥ ಕೆಲಸವನ್ನು ನಿರಂತರ ಮಾಡ್ತಾ ಇದ್ದೇನೆ. ಈಗಲೂ ಡಯಾಲಿಸಿಸ್ ರೋಗಿಗಳಿಗೆ ನಾನು ಸೇವೆಯನ್ನು ಮಾಡ್ತಾ ಇದ್ದೇನೆ. ಸಂದರ್ಭದಲ್ಲಿ ಏನೇ ಇದ್ದರೂ ಆಶಾ ಪುತ್ತೂರಾಯರವರ ವಿರುದ್ಧ, ಆಶಾ ಜ್ಯೋತಿಯವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಾಗ ನನಗೆ ತುಂಬ ಆಘಾತವಾಯಿತು. ಯಾಕೆಂತ ಹೇಳಿದರೆ ಯಾವುದೇ ಅರ್ಧ ರಾತ್ರಿಯ ಸಂದರ್ಭದಲ್ಲಿ ಫೋನ್ ಕರೆಗೆ ಕೊಟ್ಟು ನಮಗೆ 2 ಗಂಟೆ ರಾತ್ರಿ ಫೋನ್ ಮಾಡೋರಿದ್ದಾರೆ. ಇದೆಲ್ಲ ಸಹಾಯ ಮಾಡಬೇಕಾದ್ರೆ ಇಲ್ಲಿಯ ವೈದ್ಯಾಧಿಕಾರಿಗಳ ಸಹಕಾರ ಅತಿ ಅಗತ್ಯ. ಈ ನಿಟ್ಟಿನಲ್ಲಿ ಅವರ ವಿರುದ್ಧ ಅವಹೇಳನ ಮಾಡೋದು, ಇಲ್ಲ ಸಲ್ಲದ ಆರೋಪ ಮಾಡೋದು ಸತ್ಯಕ್ಕೆ ದೂರವಾದ ವಿಚಾರ. ಆಸ್ಪತ್ರೆ ವಿಚಾರವಾಗಿ ನಾನು ಹೇಳುವುದು ಒಂದೇ, ಇಲ್ಲಿ ಈಗಾಗಲೇ ವೈದ್ಯರುಗಳ ಕೊರತೆ ಇನ್ನಷ್ಟು ಕಡಿಮೆ ಆಗ್ತಾ ಇದ್ದು, ಮುಂದೆ ವೈದ್ಯರುಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿದಾಗ ವೈದ್ಯರುಗಳು ಬೇರೆಡೆಗೆ ತಮ್ಮ ಟ್ರಾನ್ಸ್ಫರ್ ತೆಗೆದುಕೊಂಡು ಹೋಗುವಂಥ ಸಂದರ್ಭ ಇದೆ. ಇದರಿಂದ ಪುತ್ತೂರಿನ ಜನತೆಗೆ, ಬಡವರಿಗೆ ತುಂಬ ತೊಂದರೆ ಆಗ್ತದೆ. ಈ ನಿಟ್ಟಿನಲ್ಲಿ ಯಾರೊಬ್ಬರು ವೈದ್ಯರಿಗೆ ಸಹಕಾರ ಮಾಡಬೇಕು ವಿನಃ ವೈದ್ಯರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಲಿಕ್ಕೆ ಹೋಗಬೇಡಿ ಅಂತೇಳಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ವೈದ್ಯರುಗಳಿಗೆ ಸಹಕಾರ ಮಾಡಿ. ಅದೇ ರೀತಿಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ 5 ವರ್ಷ 7 ವರ್ಷದಿಂದ ಇಲ್ಲಿ ಡಯಾಲಿಸಿಸ್ ಸೆಂಟರ್ ಎಷ್ಟು ಜನ ಇದ್ದು, ಇಲ್ಲಿ ಖಾಲಿ 5 ಮಿಷನ್ ಇದ್ದ ಡಯಾಲಿಸಿಸ್ ಸೆಂಟರ್ ಈಗ 13 ಮಿಷನ್ನ ಡಯಾಲಿಸಿಸ್ ಸೆಂಟರ್ ಆಗಿದೆ. ಇದಕ್ಕೆ ಸಾರ್ವಜನಿಕ ರೋಟರಿ ಕ್ಲಬ್ಗಳಾಗಲಿ, ಸೇವಾ ಸಂಸ್ಥೆಗಳ ಸಹಕಾರದಿಂದ ಇಲ್ಲಿ ಡಯಾಲಿಸಿಸ್ ಮಿಷನ್ಗಳು ಇಲ್ಲಿ ಬಂದಿದೆ. ಸಾರ್ವಜನಿಕರಿಂದ, ಹಲವಾರು ಸಾರ್ವಜನಿಕರಿಂದ ಈಗಾಗಲೇ ಮೋರ್ಚರಿ, ಆ ಮೋರ್ಚರಿಗೆ ಒಂದು ಫೀಸರ್ನ ವ್ಯವಸ್ಥೆಯನ್ನು ಆಗಲಿ, ಇದೆಲ್ಲವೂ ಸಾರ್ವಜನಿಕ ಸಂಘ ಸಂಸ್ಥೆಯಿಂದ, ರೋಟರಿ ಕ್ಲಬ್ಗಳಿಂದ ಹಾಗೂ ಇತರ ಸಂಘ ಸಂಸ್ಥೆಯವರಿಂದ ಇಲ್ಲಿಗೆ ವ್ಯವಸ್ಥೆಗಳನ್ನು ಮಾಡಿಸುವಂಥ ಕೆಲಸವನ್ನು ಕಳೆದ ನಮ್ಮ ಆಶಾಪುತ್ರರು ಮಾಡಿದ್ದಾರೆ. ಹಾಗೆ ಕಳೆದ ಬಾರಿಯ ಶಾಸಕರು ಮಾಡಿದ್ದಾರೆ. ಹಾಗೆ ಈ ಬಾರಿಯ ಶಾಸಕರೊಂದಿಗೆ ವಿಶ್ವಾಸವನ್ನು ಇಟ್ಟುಕೊಂಡು, ಈ ಎರಡೂ ಶಾಸಕರ ವಿಶ್ವಾಸವನ್ನು ಇಟ್ಟುಕೊಂಡು ಆಸ್ಪತ್ರೆಯನ್ನು ಒಂದೊಂದು ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಆಶಾ ಜ್ಯೋತಿಯವರ ವಿರುದ್ಧ ವಿನಾಕಾರಣ ಯಾರು ಆರೋಪ ಮಾಡಬೇಡಿ. ಅವರು ಈಗ ಆಘಾತವಾಗಿ ನೊಂದುಕೊಂಡಿದ್ದಾರೆ. ಅವರನ್ನು ನೊಂದುಗೊಳಿಸಿ ಯಾರಾದರೂ ರೋಗಿಗಳಿಗೆ ನಾವು ಕೆಲಸ ಮಾಡಲಿಕ್ಕೆ ನಮ್ಮ ಅವರ ಮನಸ್ಸನ್ನು ಹಿಂಜರಿಸಿದರೆ ಅದು ದೊಡ್ಡ ತಪ್ಪು ಅಂತಲೇ ನಾನು ಹೇಳ್ತೇನೆ. ಜನರು ಒಂದು ಆಲೋಚನೆ ಮಾಡಿ, ಆಸ್ಪತ್ರೆ ಅಂತ ಹೇಳಿದರೆ ಅದೊಂದು ದೇವಸ್ಥಾನ ಇದ್ದ ಹಾಗೆ. ಆ ಆಸ್ಪತ್ರೆಯನ್ನು ಉಳಿಸಿಕೊಳ್ಳುವುದು, ನಮ್ಮ Puttur ಸರಕಾರಿ ಆಸ್ಪತ್ರೆಯನ್ನು ಇನ್ನಷ್ಟು ಉಳಿಸಿಕೊಂಡು ಮುಂದೆ ಬೆಳೆಸಬೇಕಾದ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಂದು ಬೆಡ್ಡಿಗೂ ಆಕ್ಸಿಜನ್ ವ್ಯವಸ್ಥೆ ಇದೆ. ಪ್ರತಿದಿನ ಬೆಳಿಗ್ಗೆ ಬಂದು ಪ್ರತಿ ಆಸ್ಪತ್ರೆಯನ್ನು ಸುತ್ತಾಡಿ ಏನೆಲ್ಲ ಕುಂದುಕೊರತೆಯಿಂದ ಅವ್ರು ನೋಡಿಕೊಳ್ಳೋದು ನನಗೆ ಕಂಡು ಆಶ್ಚರ್ಯ ಆಯಿತು. ನಾನೊಂದು ಸಂದರ್ಭದಲ್ಲಿ, ನಾನು ರಾತ್ರಿ ಒಂದು ಸಂದರ್ಭದಲ್ಲಿ ರೋಗಿಯ ಸಂದರ್ಭದಲ್ಲಿ ನಾನು ಬಂದಾಗ ಆ ಆಶಾಪುತ್ರರು ನಾನು ನೋಡಿದಾಗ ಎಲ್ಲ ರೋಗಿಗಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಇಲ್ಲಿವರೆಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತರನ್ನದೇ ಎಲ್ಲ ಸಮಾಜ ಬಾಂಧವರಿಗೆ ಒಂದೇ ರೀತಿಯಲ್ಲಿ ಅವರು ಕೆಲಸ ಮಾಡುವಲ್ಲಿ ಇಲ್ಲಿ ಸಹಕಾರಿ ಮಾಡಿದ್ದಾರೆ. ಅದು ನನ್ನ ಕಣ್ಣಾರೆ ನಾನು ಕಂಡಿದ್ದೇನೆ. ಇನ್ನೂ ಅವರು ಮಾಡ್ತಾ ಇದ್ದಾರೆ. ಮತ್ತು ಯಾರಿಗೂ ಬಗ್ಗದವರು, ಯಾರಿಗೂ ಒಗ್ಗದವರು, ರೋಗಿಗಳ ಸೇವೆಯಲ್ಲಿ ಯಾರಿಗೂ ಬಗ್ಲಿಲ್ಲ ಅವರು. ಆ ನಿಟ್ಟಿನಲ್ಲಿ ಡಾಕ್ಟ್ರು ಆಶಾಪುತ್ರ ಆಗಲಿ ಅಥವಾ ಬೇರೆ ವೈದ್ಯರುಗಳಾಗಲಿ, ಎಲ್ಲ ವೈದ್ಯರು ಇಲ್ಲಿ ಬಹಳ ಮುತುವರ್ಜಿಯಿಂದ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ಆಸ್ಪತ್ರೆಗೆ ಬಂದವರಿಗೆ ಅದು ಗೊತ್ತು, ಆಸ್ಪತ್ರೆಗೆ ಬರದವರಿಗೆ ಏನು ಗೊತ್ತಿಲ್ಲ. ರೋಗಿಗಳಲ್ಲಿ ಈ ಬಗ್ಗೆ ವಿಚಾರ ಮಾಡಿ, ಅದು ಬಿಟ್ಟು ಇಲ್ಲದ ಸಲ್ಲದ ಅನಗತ್ಯ ಮಾತುಗಳಿಂದ ಆಸ್ಪತ್ರೆಗೆ ತೇಜೋವಧೆ ಮಾಡುವಂಥ ಕೆಲಸವನ್ನು ಯಾರು ಮಾಡದಿರಿ ಅಂತ ಹೇಳ್ತಾ, ಮುಂದೆಯೂ ಆಶಾ ಜ್ಯೋತಿಯವರಿಗೂ ಹಾಗೂ ಇತರ ವೈದ್ಯರುಗಳು ಸಂತೋಷವಾಗಿ ಇಲ್ಲಿ ಕೆಲಸ ಮಾಡಲಿಕ್ಕೆ ಸಾರ್ವಜನಿಕರು ಅನುವು ಮಾಡಿಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ.